ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗಷ್ಟೇ ಬಿಜೆಪಿಯ ಮಧ್ಯಪ್ರದೇಶದ ಪ್ರಮುಖ ಸಚಿವ ವಿಜಯ್ ಶಾ ಕರ್ನಲ್ ಸೋಫಿಯಾ ಖುರೇಶಿಗೆ ಆಡಬಾರ್ದ ಮಾತನ್ನಾಡಿದ. ಅದೇನಪ್ಪಾ ಅಂದ್ರೆ, ಅವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು ಎನ್ನುವಂತ ಒಂದೇ ಒಂದು ಕಾರಣಕ್ಕೆ ಭಯೋತ್ಪಾದಕರ ಸಹೋದರಿ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದ. ಅದಾದ ಬಳಿಕ ಇಡೀ ದೇಶವೇ ಛೀ ತೂ ಅಂತ ಆತನಿಗೆ ಉಗಿದಿತ್ತು. ಸುಪ್ರೀಂ ಕೋರ್ಟ್ ಕೂಡ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿತ್ತು. ಇಷ್ಟೆಲ್ಲ ಆದ ಮೇಲೆ ಆ ಸಚಿವ ಮತ್ತೆ ಮತ್ತೆ ಕ್ಷಮೆ ಯಾಚಿಸಿದ್ದ. ಒಟ್ಟಾರೆಯಾಗಿ ಇಡೀ ದೇಶವೇ ಆತನಿಗೆ ಉಗಿದು ಉಪ್ಪಿನಕಾಯಿ ಹಾಕಿದ್ದಾಗಿತ್ತು. ಅದಾದ ನಂತರ ಬಿಜೆಪಿನಾದ್ರೂ ಕ್ರಮ ತೆಗೆದುಕೊಳ್ಳಬಹುದು ಅಂತ ನಿರೀಕ್ಷೆ ಮಾಡಿದ್ವಿ. ಆದ್ರೆ ಬಿಜೆಪಿಯಿಂದ ಯಾವುದೇ ಕ್ರಮವೂ ಕೂಡ ಆಗ್ಲಿಲ್ಲ ಬಿಡಿ, ಅದು ಹಳೆ ವಿಚಾರ. ಈಗಿನ ಹೊಸ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದ ಬಿಜೆಪಿಯ ಎಂ ಎಲ್ ಸಿ ಆಗಿರುವಂತ ರವಿಕುಮಾರ್, ಅಷ್ಟು ಮಾತ್ರ ಅಲ್ಲ, ವಿಧಾನ ಪರಿಷತ್ನ ವಿಪಕ್ಷದ ಮುಖ್ಯ ಸಚೇತಕ ಕೂಡ ಹೌದು. ಕಲಬುರ್ಗಿ ಡಿಸಿ ಆಗಿರುವಂತ fouzia tarannum ಬಗ್ಗೆ ಹೆಚ್ಚು ಕಡಿಮೆ ಅದೇ ರೀತಿಯಾದಂಥ ಮಾತನಾಡಿದ್ದಾರೆ. ಮೊದಲಿಗೆ ರವಿಕುಮಾರ್ ಹೇಳಿರುವಂತ ಮಾತೇನು ಅದನ್ನ ಕೇಳಿಸ್ಕೊಳ್ಳಿ, ಅದಾದ ಬಳಿಕ ಉಳಿದ ವಿಚಾರವನ್ನು ಗಮನಿಸೋಣ.
ಡಿಸಿ ಕಚೇರಿ ಮುಂದೆ ನಿಂತ್ಕೊಂಡು, ಈ ಡಿಸಿ ಕಚೇರಿನೂ ಕೂಡ ಸ್ವಾತಂತ್ರ್ಯನ ಕಳ್ಕೊಂಡ್ಬಿಟ್ಟಿದೆ. ಡಿಸಿ ಆಗಿಯೂ ಕೂಡ ಈ ಡಿಸಿನೂ ಕೂಡ ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ I A S officer ಆಗಿದಾರೋ ಗೊತ್ತಿಲ್ಲ ನನಗೆ. ಬಹುಶಃ ನಿಮ್ಮ ಚಪ್ಪಾಳೆಯನ್ನ ನೋಡಿದ್ರೆ ಬಹುಶಃ ಅವ್ರು ಪಾಕಿಸ್ತಾನದಿಂದ ಬಂದಿದ್ದಾರೆ ಅನ್ನೋ ನಂಗೆ ಕಾಣುತ್ತೆ ಡಿಸಿ. ಆದ್ರಿಂದ ಪ್ರಿಯಾಂಕ್ ಖರ್ಗೆ ಅವರು ಕೂಡಲೇ ನೈತಿಕ ಹೊಣೆಯನ್ನ ಹೊತ್ತು, ಓಕೆ, ನೀವು ಒಬ್ಬ ದಲಿತ ಸಮಾಜದಿಂದ ಬಂದಿದ್ರಿ, ನನಗೆ ಗೌರವ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಐವತ್ತು.
ಇದು ಬಿಜೆಪಿಯ ಪ್ರಮುಖ ಎಂ ಎಲ್ ಸಿ ಬಾಯಲ್ಲಿ ಬಂದಂತ ಮಾತು. ಇವರೆಲ್ಲರೂ ಅದು ಹೇಗೆ ನಮ್ಮನ್ನೆಲ್ಲ ರೆಪ್ರೆಸೆಂಟ್ ಮಾಡ್ತಾರೋ, ಜನಪ್ರತಿನಿಧಿಗಳಾಗ್ತಾರೋ ಒಂದು ಕೂಡ ಅರ್ಥ ಆಗೋದಿಲ್ಲ. ಯಾವ ಸಂದರ್ಭದ ಹೇಳಿಕೆ, ಅದಾದ ಬಳಿಕ ಆದಂಥ ಬೆಳವಣಿಗೆ ಏನು, ಆ ವಿವರವನ್ನು ಗಮನಿಸೋದಾದ್ರೆ, ಇತ್ತೀಚೆಗೆ ಬಿಜೆಪಿಯ ನಾಯಕ ಚಲವಾದಿ ನಾರಾಯಣಸ್ವಾಮಿ ಪ್ರಿಯಾಂಕ ಖರ್ಗೆಗೆ ನಾಯಿ ಎನ್ನುವ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ಅದಾದ ಬಳಿಕ ಚಲವಾದಿ ನಾರಾಯಣಸ್ವಾಮಿ ಕಲಬುರಗಿಗೆ ಹೋದ ಸಂದರ್ಭದಲ್ಲಿ ಒಂದಷ್ಟು ಪ್ರತಿಭಟನೆ ಆಗಿತ್ತು. ಅವ್ರನ್ನ ತಡೆಯುವಂತ ಪ್ರಯತ್ನ, ಅವ್ರಿಗೆ ಮುತ್ತಿಗೆ ಹಾಕುವಂತ ಪ್ರಯತ್ನ ಅಂತದೆಲ್ಲವೂ ಕೂಡ ಆಗಿತ್ತು. ಅದಾದ ಬಳಿಕ ಇದರಿಂದ ಕೆರಳಿದಂತ ಬಿಜೆಪಿ ನಾಯಕರು ಕಲಬುರಗಿ ಚಲೋ ಎನ್ನುವಂತ ಒಂದು ಕಾರ್ಯಕ್ರಮವನ್ನು ಇತ್ತೀಚೆಗೆ ನಡೆಸಿದ್ರು. ಅಂದ್ರೆ ಪ್ರತಿಭಟನೆಯನ್ನ ಮಾಡಿದ್ರು ಮೇ ಇಪ್ಪತ್ತ ನಾಲ್ಕನೇ ತಾರೀಕು. ಆಗ ಕಲಬುರಗಿಯಲ್ಲಿ ಈ ಪ್ರತಿಭಟನೆ ಸಂದರ್ಭದಲ್ಲಿ M L C Ravikumar ಮಾತಾಡೋದಕ್ಕೆ ಆರಂಭಿಸ್ತಾರೆ. ಜನ ಚಪ್ಪಾಳೆಯನ್ನ ಹೊಡಿತಿರ್ತಾರೆ. ಅದೇ ಉತ್ಸಾಹದಲ್ಲಿ ಬೇರೆ ಬೇರೆ ಮಾತನ್ನ ಆಡುವಂತ ಸಂದರ್ಭದಲ್ಲಿ ಕಲಬುರಗಿ ಡಿಸಿ ಕಚೇರಿ ತನ್ನ ಸ್ವಾತಂತ್ರ್ಯವನ್ನ ಕಳ್ಕೊಂಡಿದೆ, ಜಿಲ್ಲಾಡಳಿತ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ಪ್ರಭಾವದಿಂದ ಕಾರ್ಯನಿರ್ವಹಿಸುತ್ತಿದೆ ಎನ್ನುವಂತ ಮಾತನ್ನ ಹೇಳಿದ್ರು. ಇಷ್ಟೇ ಮಾತಾಡಿದ್ರೆ ಯಾರ ವಿರೋಧವೂ ಕೂಡ ಇರ್ತಾ ಇರಲಿಲ್ಲ. ಮುಂದುವರೆದು ಈ ಡಿ ಸಿ ಇದ್ದಾರಲ್ಲ, ಡಿಸಿ ಪಾಕಿಸ್ತಾನದಿಂದ ಬಂದಿದ್ದಾರೋ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ಆಗ ಜನ ಚಪ್ಪಾಳೆ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ.
ಆಗ ಜನರ ಚಪ್ಪಾಳೆಯಿಂದ ಇನ್ನಷ್ಟು ಉತ್ಸಾಹ ಜಾಸ್ತಿಯಾಗಿ ನಿಮ್ಮ ಚಪ್ಪಾಳೆ ನೋಡಿದ್ರೆ ಡಿ ಸಿ ಬಹುಶಃ ಪಾಕ್ನಿಂದಲೇ ಬಂದಿರಬೇಕು ಎನ್ನುವಂತ ಮಾತನ್ನ ರವಿಕುಮಾರ್ ಹೇಳ್ತಾರೆ. ರವಿಕುಮಾರ್ ಬಾಯಲ್ಲಿ ಈ ಮಾತು ಯಾಕೆ ಬಂತು ಗೊತ್ತಾ? ಕಲಬುರ್ಗಿಯ ಡಿಸಿಯ ಹೆಸರು fouzia tarannum. ಅವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವರು. ಅವರ ಹೆಸರು ಫೌಜಿಯಾ ಎನ್ನುವ ಕಾರಣಕ್ಕೆ ಅಥವಾ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವರು ಎನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ಇಲ್ಲಿಯವರೆಗೆ ಅವರು ಮಾಡಿದಂತಹ ಸಾಧನೆ ಅಥವಾ ಅವರು ಪಡೆದುಕೊಂಡಂತ ಒಳ್ಳೆಯ ಹೆಸರು ಅದೆಲ್ಲವನ್ನು ಕೂಡ ಬದಿಗಿಟ್ಟು ಬಿಟ್ರು. ಕೇವಲ ಒಂದೇ ಒಂದು ಕಾರಣ, ಮುಸ್ಲಿಂ ಸಮುದಾಯ ಎನ್ನುವಂಥ ಕಾರಣಕ್ಕಾಗಿ ನೇರ ನೇರವಾಗಿ ಎಂ ಎಲ್ ಸಿ ರವಿಕುಮಾರ್ ಬೇರೆ ಯಾವುದನ್ನು ಕೂಡ ಯೋಚನೆ ಮಾಡದೆ ಅವರು ಪಾಕಿಸ್ತಾನದಿಂದ ಬಂದಿದ್ದಾರೆ ಎನ್ನುವ ರೀತಿಯಲ್ಲಿ ಒತ್ತಿ ಒತ್ತಿ ಹೇಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಎಂಥ ನಾಲಾಯಕ್ ಜನಪ್ರತಿನಿಧಿಗಳು ಇವರೆಲ್ಲರೂ ಕೂಡ. ಇಂಥವ್ರು ನಮ್ಮನ್ನು ರೆಪ್ರೆಸೆಂಟ್ ಮಾಡ್ತಾರೆ ಅಂತ ಹೇಳೋದಕ್ಕೆ ನಮ್ಮೆಲ್ಲರಿಗೂ ಕೂಡ ನಾಚಿಕೆ ಆಗತ್ತೆ ಅಥವಾ ಅಸಹ್ಯ ಆಗತ್ತೆ. ಓರ್ವ ಹೆಣ್ಣು ಮಗಳು ಗೊಡ್ಡು ಸಂಪ್ರದಾಯಗಳನ್ನ ಮೀರಿ ಅಥವಾ ಬೇರೆ ಬೇರೆ ಒಂದಷ್ಟು ಚಾಲೆಂಜಸ್ಗಳನ್ನ ಫೇಸ್ ಮಾಡಿ ಅದೆಲ್ಲವನ್ನು ಕೂಡ ಜಂಪ್ ಮಾಡಿ ಕೊನೆಗೆ ಡಿ ಸಿ ಆಗಿ ಕುತ್ಕೊಳ್ಳೋದಿದೆಯಲ್ಲ, ಅಥವಾ ಯು ಪಿ ಎಸ್ ಸಿ ಪರೀಕ್ಷೆನ ಕ್ಲಿಯರ್ ಮಾಡೋದಿದೆಯಲ್ಲ, ಯಾವುದೋ ಪರೀಕ್ಷೆನ ಕ್ಲಿಯರ್ ಮಾಡಿರೋದಲ್ಲ ಅವ್ರು, ಯಾವುದು ಯು ಪಿ ಎಸ್ ಸಿಯನ್ನ ಕ್ಲಿಯರ್ ಮಾಡಿ I A S ಅಧಿಕಾರಿಯಾಗಿ ಬಂದಂಥವರು. ಕೇಂದ್ರ ಲೋಕಸೇವಾ ಆಯೋಗದ ಪರೀಕ್ಷೆಯನ್ನ ಬರೆದು I A S ಅಧಿಕಾರಿಯಾಗಿ ಕೊನೆಗೆ ಈಗ ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಂಥವರಿಗೆ ಏಕಾಏಕಿಯಾಗಿ ಹೋಗಿಬಿಟ್ಟು ಸಾವಿರಾರು ಜನ ಸೇರಿರುವಂತಹ ಕಾರ್ಯಕ್ರಮದಲ್ಲಿ ಹಿಂದೆ ಮುಂದೆ ನೋಡದೆ ಪಾಕಿಸ್ತಾನದಿಂದ ಬಂದವರು ಅಂತ ಹೇಳಿಕೆಯನ್ನ ಕೊಟ್ಟು ಬಿಟ್ರೆ ಏನ್ ಅರ್ಥ ಇರುತ್ತೆ ಅದಕ್ಕೆ ಅಂತ ಹೇಳಿ ಜನ ಮುಂದೊಂದಿನ ಆ ಅಧಿಕಾರಿಯನ್ನ ಯಾವ ರೀತಿಯಾಗಿ ನೋಡ್ತಾರೆ ಅಥವಾ ಅಧಿಕಾರಿಯನ್ನ ರೆಸ್ಪೆಕ್ಟ್ ಮಾಡ್ತಾರಾ, ಅದ್ಯಾವುದು ಕೂಡ ತಲೆಯಲ್ಲಿಲ್ಲ. ಇವ್ರು ಯಾವುದೋ ಚಪಲಕ್ಕೆ, ಇವ್ರದ್ದು ಯಾವುದೋ ಸ್ವಾರ್ಥಕ್ಕೆ, ಇವ್ರಿನ್ನೇನೋ ಬೇಳೆ ಬೇಯಿಸ್ಕೊಳ್ಬೇಕು ಅನ್ನೋಂಥ ಒಂದೇ ಒಂದು ಉದ್ದೇಶಕ್ಕೆ ಪಾಕಿಸ್ತಾನದಿಂದ ಬಂದಂಥವ್ರು ಅಂತ ಹೇಳಿಕೆಯನ್ನ ಕೊಟ್ಟು ಬಿಡ್ತಾರೆ. ಆದರೆ ಬಿಜೆಪಿಯಿಂದ ಇಲ್ಲಿವರೆಗೆ ಯಾವುದೇ ಕ್ರಮವೂ ಕೂಡ ಆಗಿಲ್ಲ, ಅಥವಾ ಬಿಜೆಪಿ ನಾಯಕರು ಆ ಹೇಳಿಕೆಯನ್ನು ಬಲವಾಗಿ ಖಂಡಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಮಾತೆತ್ತಿದ್ರೆ ನಮ್ಮದು ಶಿಸ್ತಿನ ಪಕ್ಷ, ಸಂಸ್ಕೃತಿಯ ಪಕ್ಷ, ಆ ಪಕ್ಷ ಈ ಪಕ್ಷ ಎನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ಈ ಓರ್ವ ಎಂ ಎಲ್ ಸಿ ಬಹಿರಂಗವಾಗಿ ಸಾರ್ವಜನಿಕ ಸಭೆಯಲ್ಲಿ ಇಂಥದ್ದೊಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು ಕೂಡ ಇಲ್ಲಿಯವರೆಗೆ ಯಾವುದೇ ಕ್ರಮವೂ ಕೂಡ ಆಗಿಲ್ಲ. ಈ ಎಂ ಎಲ್ ಸಿ ರವಿಕುಮಾರ್ ಅಂತವರ ಮನಸ್ಥಿತಿ ಒಂದು ಕೂಡ ಅರ್ಥ ಆಗೋದಿಲ್ಲ. ಇವರ ಉದ್ದೇಶ ಇಷ್ಟೇ, ಧರ್ಮದ ಆಧಾರದ ಮೇಲೆ ರಾಜಕಾರಣ ಮಾಡಬೇಕು, ಧರ್ಮದ ಆಧಾರದ ಮೇಲೆ ಜನರನ್ನು ಹೊಡಿಬೇಕು, ಧರ್ಮದ ಆಧಾರದ ಮೇಲೆ ಜನರಲ್ಲಿ ತಲೆಯಲ್ಲಿ ವಿಷ ಬೀಜವನ್ನ ಬಿತ್ತಬೇಕು. ಇಂಥದ್ದೇ ತಲೆಯಲ್ಲಿ ಎಲ್ಲಿ ಕೋಮು ಸಂಘರ್ಷವನ್ನ ಹುಟ್ಟು ಹಾಕೋಣ, ಕೋಮು ಸೌಹಾರ್ದತೆಯನ್ನ ಹಾಳು ಮಾಡೋಣ, ಇಂಥದ್ದನ್ನು ಮಾತ್ರ ಯೋಚನೆ ಮಾಡ್ತಾರೆ ಹೊರತಾಗಿ ಬೇರೆ ಯಾವುದೇ ಯೋಚನೆಯೂ ಕೂಡ ಇರೋದಿಲ್ಲ. ಇವರು ರಾಜಕಾರಣಿಗಳು ಪರಸ್ಪರ ಏನಾದ್ರೂ ಬೈಕೊಳ್ಳ್ರಿ, ನಾಯಿ ಅನ್ಲಿ, ಕತ್ತೆ ಅನ್ಲಿ, ಹಂದಿ ಅನ್ಲಿ, ಏನು ಬೇಕಾದ್ರೂ ಅನ್ಕೊಳ್ಳಿ, ಯಾವ ಪ್ರಾಣಿಗೆ ಬೇಕಾದ್ರೂ ಹೋಲಿಕೆ ಮಾಡ್ಕೊಳ್ಳಿ, ಅಥವಾ ಇನ್ ಏನು ಬೇಕಾದ್ರೂ ಮಾಡ್ಕೊಂಡು ಹೋಗ್ಲಿ. ಆ ರಾಜಕಾರಣ ಅಂದ್ರೆ ಹಾಗೇನೆ ಪರಸ್ಪರ ವಾಗ್ದಾಳಿ, ಟೀಕೆ ಇದೆಲ್ಲವೂ ಕೂಡ ಸರ್ವೇ ಸಾಮಾನ್ಯ. ಯಾವ್ಯಾವ ಕೀಳು ಹಂತಕ್ಕೆ ಕೀಳು ಮಟ್ಟದ ಹೇಳಿಕೆಗಳನ್ನ ಪರಸ್ಪರ ಕೊಟ್ಕೊಂಡು ಬಿಟ್ಟಿದ್ದಾರೆ, ಇಲ್ಲಿವರೆಗೂ ಕೂಡ ನೋಡ್ಬಿಟ್ಟಿದ್ದೇವೆ. ಆದ್ರೆ ಆ ರಾಜಕಾರಣಕ್ಕೆ ಕಷ್ಟಪಟ್ಟು ಎಲ್ಲ ಸವಾಲುಗಳನ್ನು ಕೂಡ ಮೀರಿ ಓರ್ವ ಹೆಣ್ಣು ಮಗಳ ಅಧಿಕಾರಿಯಾಗಿ ಬಂದ್ರೆ ಅವ್ರನ್ನೇ ಕೇಳ್ಕೊಂಡು ಬರ್ತೀರಲ್ಲಿಗೆ.
ಟೀಕಿಸುವಂತ ಬರದಲ್ಲಿ ಅವರನ್ನ ಯಾಕೆ ಪಾಕಿಸ್ತಾನದವರು ಅಂತ ಮಾತನ್ನ ಹೇಳ್ತೀರಿ? ಒಂದೇ ನಿಮ್ಮ ತಲೆಯಲ್ಲಿರೋದು, ಅವರು ಮುಸ್ಲಿಂ, ಮುಸ್ಲಿಂ ಆಗಿಬಿಟ್ರೆ ಅವ್ರು ಪಾಕಿಸ್ತಾನದವರೇ ನಿಮ್ಮ ಪ್ರಕಾರವಾಗಿ. ಅದು ಕೂಡ ಸಾರ್ವಜನಿಕವಾಗಿ ಅಷ್ಟು ಜನರ ಎದುರುಗಡೆ ಯಾವುದೇ ಅಂಜಿಕೆ ಇಲ್ಲದೆ, ಮಾನ ಮರ್ಯಾದೆ ಇಲ್ಲದೆ ಇಂಥದ್ದೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಬಿಡ್ತೀರಿ. ಮತ್ತೊಂದು ಕಡೆಯಿಂದ ನಮ್ಮ ಜನ ಹಾಗೆ ಇದ್ದಾರೆ, ಏನೇ ಹೇಳಿಕೆ ಕೊಡ್ಲಿ ಚಪ್ಪಾಳೆ ತಟ್ಟಕ್ಕೆ ಶುರು ಮಾಡ್ಕೊಳ್ಳೋದು. ಏನ್ ಸ್ಟೇಟ್ಮೆಂಟು, ಅದರ ಹಿಂದೆ ಏನಿರೋದು ಯಾವುದನ್ನು ಯೋಚನೆ ಮಾಡೋದಿಲ್ಲ. ನಮ್ಮ ಜನ ಹೀಗಿರುವಂತ ಕಾರಣಕ್ಕಾಗಿ ನಮ್ಮ ಜನಪ್ರತಿನಿಧಿಗಳು ಈ ರೀತಿಯಾಗಿರೋದು, ಮನಸ್ಸಿಗೆ ಬಂದ ಹಾಗೆ ಸ್ಟೇಟ್ಮೆಂಟ್ ಅನ್ನು ಕೊಡೋದು. ನೀವು ಸಿಂಪಲ್ ಆಗಿ ಯೋಚನೆ ಮಾಡಿ, ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಹೀಗೆ ಅಧಿಕಾರಿಗಳಾಗಿ ಹೋಗಿ ಕೂತಂತ ಸಂದರ್ಭದಲ್ಲಿ ಯಾರೋ ಓರ್ವ ಜನಪ್ರತಿನಿಧಿ ಬಂದುಬಿಟ್ಟು ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಹೀಗೆ ಪಾಕಿಸ್ತಾನದವರು ಮತ್ತೊಂದು ಮಗದೊಂದು ಅಂದುಬಿಟ್ರೆ ನಿಮಗೆ ಹೇಗಾಗಬೇಡ? ನಿಮ್ಗೆ ಹಾಗೆ ಆಗಬೇಕಾಗಿತ್ತು ಇವತ್ತು. ಆದ್ರೆ ನೀವು ಕಲಬುರಗಿಯ ಜನ ಇದ್ದೀರಲ್ಲ, ನೀವು ಚಪ್ಪಾಳೆ ತಟ್ಟೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರಿ. ಏನ್ ಹೇಳಬೇಕೋ ಗೊತ್ತಾಗ್ತಿಲ್ಲ. ಅಲ್ಲೇ ಆ ಜನಪ್ರತಿನಿಧಿಯ ಮಾತನ್ನ ಖಂಡಿಸಬೇಕಿತ್ತು. ನೀವು ನಮ್ಮ ಜಿಲ್ಲಾಧಿಕಾರಿಗೆ ಈ ರೀತಿಯಾಗಿ ಹೇಳಬೇಡಿ ಎನ್ನುವಂತ ಮಾತನ್ನು ಹೇಳಬೇಕಿತ್ತು. ನಿಮ್ಮ ಪಕ್ಷ ಮತ್ತೊಂದು ಮಗದೊಂದು ರಾಜಕಾರಣವನ್ನ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗೆ ನೀವು ಆ ರೀತಿಯಾಗಿ ಹೇಳಬಾರ್ದಿತ್ತು ಅಂತ ಖಂಡಿಸಬೇಕಿತ್ತು. ಆದ್ರೆ ನಮ್ಮ ಜನ ಹಾಗೆ ಮಾಡ್ಲಿಲ್ಲ. ಅದರ ಬದಲಾಗಿ ಉತ್ಸಾಹ ಭರಿತವಾಗಿ ಜನ ಚಪ್ಪಾಳೆ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ಜನಪ್ರತಿನಿಧಿ ಉತ್ಸಾಹ ಜಾಸ್ತಿ ಆಗಿಬಿಡುತ್ತೆ, ಮನಸ್ಸಿಗೆ ಬಂದ ಹಾಗೆ ಹೇಳಿಕೆಯನ್ನು ಕೊಟ್ಟು ಬಿಡ್ತಾರೆ. ಅದಾದ ಬಳಿಕ ಎಫ್ ಐ ಆರ್ ದಾಖಲಾಗುತ್ತೆ, ಅಟ್ರಾಸಿಟಿ ಕೇಸು. ಇದು ಅಟ್ರಾಸಿಟಿ ಕೇಸ್ ಹೇಗೆ ನನಗೆ ಅರ್ಥ ಆಗ್ತಿಲ್ಲ. ಒಟ್ಟಾರೆ ಕೇಸ್ ದಾಖಲಾಗಿದೆ. ಅದಾದ ಬಳಿಕ ಎಂ ಎಲ್ ಸಿ ರವಿಕುಮಾರ್ ಇದೀಗ ಕ್ಷಮೆಯನ್ನ ಕೇಳಿದ್ದಾರೆ. ನಾನು ಬೇಷರತ್ತು ಕ್ಷಮೆಯನ್ನ ಯಾಚಿಸ್ತೇನೆ ಅಂತ. ಏನಂತ? ಕಲಬುರಗಿ ಜಿಲ್ಲಾಧಿಕಾರಿ ಕುರಿತು ನನ್ನ ಅಜಾಗರೂಕತೆಯ ಟೀಕೆಗೆ ನಾನು ವಿಷಾದ ವ್ಯಕ್ತಪಡಿಸ್ತೇನೆ. ಹೀಗಾಗಿ ಕೂಡಲೇ ನಾನು ಆ ಹೇಳಿಕೆಯನ್ನು ಹಿಂಪಡೆದಿದ್ದೇನೆ. ಜಿಲ್ಲಾಧಿಕಾರಿ ಅತ್ಯಂತ ಗೌರವ ಪಾತ್ರರು. ನಾನು ಆ ಹೇಳಿಕೆಯನ್ನ ಯಾವುದೇ ರೀತಿಯಲ್ಲೂ ಉದ್ದೇಶಪೂರ್ವಕವಾಗಿ ಹೇಳಿದ್ದಲ್ಲ, ಬಾಯಿ ತಪ್ಪಿನಿಂದ ಬಂದ ಹೇಳಿಕೆ ಆಗಿದೆ. ಅಂದ್ರೆ ಬಾಯಿ ತಪ್ಪಿನಿಂದ ಏನು ಬೇಕಾದ್ರೂ ಹೇಳಿಕೆ ಕೊಟ್ಬಿಡ್ತೀರಿ ಅಂತ ಆಯ್ತಲ್ಲಿಗೆ. ಈಗ ಅನಿಸ್ತಾ ಇದೆ ನಿಮಗೆ ಜಿಲ್ಲಾಧಿಕಾರಿ ಗೌರವ ಪಾತ್ರರು, ಹಾಗೆ ಒಳ್ಳೆ ಹೆಸರನ್ನ ಮಾಡಿದಂಥವರು ಅನ್ನುವ ರೀತಿಯಲ್ಲಿ. ಆ ಹೇಳಿಕೆಯನ್ನ ಕೊಡುವ ಸಂದರ್ಭದಲ್ಲಿ ನಿಮ್ಮ ತಲೆಯನ್ನೆಲ್ಲಾದ್ರೂ ಅಡ ಇಟ್ಟು ಬಂದಿದ್ರಾ ಅಥವಾ ಎಲ್ಲಾದ್ರೂ ಮಾರ್ಕೊಂಡು ಬಂದುಬಿಟ್ಟಿದ್ರಾ? ಇದಕ್ಕೆ ನೀವು ರಾಜ್ಯದ ಜನರಿಗೆ ಉತ್ತರವನ್ನ ಕೊಡಬೇಕಾಗತ್ತೆ. ಓರ್ವ ಜಿಲ್ಲಾಧಿಕಾರಿ ಅಥವಾ I A S ಅಧಿಕಾರಿ ಆಗೋದು ಅಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. ನೀವು ಜನಪ್ರತಿನಿಧಿ ಹೇಗೋ ಒಮ್ಮೊಮ್ಮೆ ಅದೃಷ್ಟದಲ್ಲೋ ಮತ್ತೊಂದು ಮಗದೊಂದಲ್ಲೋ ಆಗಿಬಿಡ್ತಾರೆ. ಆದ್ರೆ ಒಂದು U P S C exam clear ಮಾಡೋದಿದೆಯಲ್ಲ, ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ನೋಡೋಣ, ಬಿಜೆಪಿ ಇನ್ ಈ ವಿಚಾರದಲ್ಲಾದ್ರೂ ಏನಾದ್ರು ಕ್ರಮ ತೆಗೆದುಕೊಳ್ಳುತ್ತಾ ಏನು ಅಂತ ಹೇಳಿ. ಈ ಹಿಂದೆ ಆ ವಿಜಯ್ ಶಾ ಹೇಳಿಕೆ ಕೊಟ್ಟ ಸಂದರ್ಭದಲ್ಲಿ ಪಕ್ಷದಿಂದ ಯಾವುದೇ ಕ್ರಮ ಆಗಲಿಲ್ಲ. ಈಗಲಾದ್ರೂ ಏನಾದ್ರೂ ಆಗುತ್ತಾ ಅದನ್ನಾದ್ರೂ ಕಾದ್ ನೋಡೋಣ. ಆದ್ರೆ ಆಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯಾಕಂದ್ರೆ ರವಿಕುಮಾರ್ ಹೇಳಿಕೆಯನ್ನ ಖಂಡಿಸಬೇಕಾಗಿತ್ತು. ಅದರ ಬದಲಾಗಿ ರವಿಕುಮಾರ್ ಮೇಲೆ ಎಫ್ I R ಆಯ್ತು ಅಂತ ವಿಜಯೇಂದ್ರ ಕಿಡಿಕಾರೋದೇನು, ಹೋ ನಿಮ್ದು ಸರ್ವಾಧಿಕಾರಿ ಧೋರಣೆ, ಮಣ್ಣು ಮಸಿ, ಆ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಟ್ಟಾಗ ಹೋಗಿ ಮುತ್ತು ಕೊಡಬೇಕು. ಹಾಗಾದ್ರೆ ನಿಮ್ ಪ್ರಕಾರ ಎಂ ಎಲ್ ಸಿ ರವಿಕುಮಾರ್ ಅವರಿಗೆ ಆ ಮಾಡಿದ್ದು ಸರಿ ಅಣ್ಣ ಅಂತ ಹೇಳಿ ಮಧ್ಯ ರಸ್ತೆಯಲ್ಲಿ ಕೂರ್ತಿ ಸನ್ಮಾನ ಮಾಡಿಸ್ಬೇಕು ನಿಮ್ಮ ಪ್ರಕಾರ.
ಎಫ್ I R ಹಾಕಬಾರ್ದಂತೆ, ಸನ್ಮಾನ ಮಾಡಬೇಕಿತ್ತಂತೆ ಇವ್ರ ಪ್ರಕಾರವಾಗಿ. ಇನ್ನು fouzia tarannum ಬಗ್ಗೆ ಹೇಳೋದಾದ್ರೆ ಒಳ್ಳೆ ಹೆಸರನ್ನ ಮಾಡಿರುವಂತಹ ಜಿಲ್ಲಾಧಿಕಾರಿ, ಎರಡ್ ಸಾವಿರದ ಹದಿನೈದರ ಬ್ಯಾಚ್ನ ಅಧಿಕಾರಿ, ಮುಂಚೆ I R S ಅಧಿಕಾರಿಯಾಗಿದ್ದರು. ಅದಾದ ಬಳಿಕ ಮತ್ತೊಮ್ಮೆ ಯು ಪಿ ಎಸ್ ಸಿ exam ಅನ್ನು ಬರೆದು I A S ಅಧಿಕಾರಿ ಆಗ್ತಾರೆ. ಚಿಕ್ಕಬಳ್ಳಾಪುರ ಸೇರಿದಂತೆ ಹಿಂದೆ ಬೇರೆ ಬೇರೆ ಕಡೆಗಳ ಕೆಲಸ ಮಾಡಿದ್ರು. ಅಂತಿಮವಾಗಿ ಕಲಬುರಗಿಯಲ್ಲಿ ಅವರಿಗೆ ಜಿಲ್ಲಾಧಿಕಾರಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಿಂದೆ ನರೇಗಾ ಯೋಜನೆ ಬಹಳ ಅದ್ಭುತವಾಗಿ ಅನುಷ್ಠಾನ ಮಾಡಿದಂಥ ವಿಚಾರದಲ್ಲಿ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ವಿಚಾರದಲ್ಲಿ ಒಳ್ಳೆ ಹೆಸರನ್ನ ಮಾಡಿದಂಥವರು, ಜನರ ಕೈಗೆ ಸಿಗುವಂತ ಅಧಿಕಾರಿ ಎನ್ನುವ ರೀತಿಯಲ್ಲಿ ಕರೆಸ್ಕೊಂಡಂಥವ್ರು, ಜನರ ಕಷ್ಟವನ್ನ ಆಲಿಸುವಂತ ಆಫೀಸರ್ ಎನ್ನುವ ರೀತಿಯಲ್ಲಿ ಹೆಸರನ್ನ ಮಾಡಿದಂಥವರು fouzia tarannum. ಸಾಕಷ್ಟು ಸಂದರ್ಭದಲ್ಲಿ ಇವರು ನಮ್ಮ ಜಿಲ್ಲೆಗೆ ಬೇಕು ಅಂತ ಜನ ಪಟ್ಟು ಹಿಡಿದು ಕುಳಿತಂತ ಉದಾಹರಣೆಯೂ ಕೂಡ ಇದೆ. ಇತ್ತೀಚೆಗಷ್ಟೇ ರಾಷ್ಟ್ರಪತಿಗಳು ಅವರಿಗೆ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ರು. ಇಂತಹ ಅಧಿಕಾರಿಯನ್ನ ಹಿಂದೆ ಮುಂದೆ ನೋಡದೆ ಕೇವಲ ಮುಸ್ಲಿಂ ಎನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ M L C Ravikumar ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.